ಕಣಗಲಾ ಗ್ರಾಮ ಪಂಚಾಯಿತಿಯಲ್ಲಿ ಭಾರೀ ಪ್ರಮಾಣದಲ್ಲಿ ಗೋಲ್ಮಾಲ್ ಮಾಡಲಾಗಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಮಹದೇವ ಸಣ್ಣಾಯ್ಕ ಆರೋಪ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕಣಗಾಲ ಗ್ರಾಮ ಪಂಚಾಯಿತಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ವರ್ಷದ ಹದಿನಾಲ್ಕನೇ ಹಣಕಾಸು ಯೋಜನೆಯಡಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಂಚಿನ ಮೂರ್ತಿಯನ್ನು ನಿರ್ಮಾಣ ಮಾಡಲು ಸುಮಾರು ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳನ್ನು ಸರ್ಕಾರ ಮಂಜೂರಾತಿ ಮಾಡಿರ್ತದೆ. ಆ ಹಣವನ್ನು ಭ್ರಷ್ಟ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ದಯಾನಂದ ಎಸ್ ನಾಯ್ಕ, ಪಂಚಾಯಿತಿ ಅಧ್ಯಕ್ಷೆ ವನಿತಾ ಸಂತೋಷ್ ನಾಯ್ಕ ಕಣಗಲ, ರಾಜ್ಕುಮಾರ್ ಬಿ ಶ್ರೀಖಂಡೆ, ಜಿಲ್ಲಾ ಪಂಚಾಯತ್ ಹುಕ್ಕೇರಿ ಸಹಾಯಕ ಅಭಿಯಂತ ಹುಕ್ಕೇರಿ, ಅಡಿವೆಪ್ಪ ಬಿ ಪಟ್ಟಣಶೆಟ್ಟಿ, ಇಒ ಹುಕ್ಕೇರಿ ಇವರೆಲ್ಲರೂ ಸೇರಿ ನಕಲಿ ದಾಖಲೆ ಸೃಷ್ಟಿಸಿದ್ದಾರೆ. ಈ ಹಣ ಲೂಟಿ ಮಾಡಿದ್ದಾರೆ ಎಂದು ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ಸಾಮಾಜಿಕ ಕಾರ್ಯಕರ್ತ ಮಹದೇವ ಸಣ್ಣಾಯ್ಕ ದಾಖಲಿಸಿದ್ದಾರೆ. ಮುಂದಿನ ತನಿಖೆ ಪೊಲೀಸರು ನಡೆಸಿದ್ದಾರೆ. ಅಲ್ಲದೆ ಸಾರ್ವಜನಿಕರು ಇವರಿಗೆ ಕಠಿಣ ಶಿಕ್ಷಣ ನೀಡಬೇಕೆಂದು ಒತ್ತಾಯಿಸುತ್ತಾರೆ. ಈ ಹಿಂದೆ ಕೂಡ ಕಣಗಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ದಯಾನಂದ ಎಸ್ ನಾಯ್ಕ ಯಾವತ್ತೂ ಕೂಡ ಕಾರ್ಯಾಲಯಕ್ಕೆ ಸರಿಯಾಗಿ ಬರ್ತಿರಲಿಲ್ಲ, ಹಾಜರಾತಿ ನೀಡಿ ಹಣ ಲೂಟಿ ಮಾಡೋದ್ರಲ್ಲಿ ತೊಡಗುತ್ತಿದ್ದ ಎಂಬ ಆರೋಪಗಳು ಕೇಳಿಬಂದಿವೆ. ಪಂಚಾಯಿತಿಯಲ್ಲಿ ಸಾರ್ವಜನಿಕರ ಪ್ರತಿಯೊಂದು ಕೆಲಸದಲ್ಲಿ ಹಣ ಬೇಡಿಕೆ ಮಾಡ್ತಿದ್ದ, ಹಣ ನೀಡಿದ್ರೆ ಮಾತ್ರ ಕೆಲಸ ಮಾಡ್ತಿದ್ದ. ಸರ್ಕಾರದ ವೇತನ ಜೊತೆಗೆ ಹಲವಾರು ರೀತಿಯ ಸೌಲಭ್ಯಗಳನ್ನು ಕುಟುಂಬ ಸಮೇತ ಪಡೆಯುತ್ತಿದ್ರು. ಸಾರ್ವಜನಿಕರಿಂದ ಲಂಚ ಎಂಬ ಭಿಕ್ಷೆಗೆ ಕೈ ಒಡ್ತಿದ್ದ. ಏಕೆ ಈತನ ಆಸ್ತಿ ಪಾಸ್ತಿ ಮುಟ್ಟುಗೋಲು ಹಾಕಿ ನೌಕರಿಯಿಂದ ವಜಾ ಮಾಡಬಾರ್ದು ಹಾಗೂ ಲೋಕಾಯುಕ್ತರು ತನಿಖೆ ಮಾಡಬೇಕಾಗಿದೆ. ಹಾಗೂ ಇವನು ಸಾರ್ವಜನಿಕರ ದುಡ್ಡಲ್ಲಿ ಮೋಜು ಮಸ್ತಿ ಮಾಡ್ತಿದ್ದ. ಇವನನ್ನು ಕೂಡಲೇ ಬಂಧಿಸಿ ಸೂಕ್ತವಾದ ತನಿಖೆ ಮಾಡಬೇಕೆಂದು ಜನರ ಅಭಿಪ್ರಾಯವಾಗಿದೆ.
ಹಲೋ, ನನ್ನ ಹೆಸರು ಮಹಾದೇವ್ ಸರ್ಜರಾವ್ ಸನ್ನಾಯಕ್. ಪ್ರಸ್ತುತ ನಾನು ಕನಗಲ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯನಾಗಿರುತ್ತೇನೆ. ಕನಗಲ ಗ್ರಾಮ ಪಂಚಾಯತಿಯಲ್ಲಿ ಒಂದು ಭ್ರಷ್ಟಾಚಾರವಾಗಿರುತ್ತದೆ. ಅದನ್ನು ಬೆಳಕಿಗೆ ತರಲು ಸುಮಾರು ಒಂದು ಒಂದೂವರೆ ವರ್ಷದಿಂದ ನಾವು ಹೋರಾಡುತ್ತಿದ್ದೇವೆ. ಅದರ ಪ್ರಯುಕ್ತವಾಗಿ ಹತ್ತೊಂಬತ್ತು ನೂರ ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ನೂರ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನೆಗೊಳಿಸಲು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಮಂಜೂರಾಗಿದ್ದು, ಆ ಹಣವನ್ನು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೈದು ಮೂರರಂದು ಹಣ ಬಿಡುಗಡೆ ಮಾಡಿ ಟೆಂಡರ್ ಮುಖಾಂತರ ಹಣ ಬಿಡುಗಡೆ ಮಾಡಿರ್ತಾರೆ. ಆದರೆ ಇನ್ನೂವರೆಗೆ ಅಲ್ಲಿ ಯಾವುದೇ ರೀತಿಯ ಪುತ್ಥಳಿಯನ್ನು ಅನಾವರಣ ಮಾಡಿರುವುದಿಲ್ಲ. ಇದರ ಬಗ್ಗೆ ನಾವು ಹೈಕೋರ್ಟ್ಗೆ ಹೋಗಿ ಹೈಕೋರ್ಟ್ನಿಂದ ಆರ್ಡರ್ ತೊಗೊಂಬಂದು ಇದರ ಬಗ್ಗೆ ಎಫ್ ಐ ಆರ್ ದಾಖಲು ಮಾಡಿರ್ತೇವೆ. ಎಫ್ ಐ ಆರ್ ದಾಖಲು ಮಾಡಿದರೂ ಕೂಡ ಪೂರ್ವ ಸಂಕೇಶ್ವರ ಠಾಣೆಯವರು ಇದರ ಬಗ್ಗೆ ಯಾವುದೇ ರೀತಿಯ ಕಾಳಜಿಯನ್ನು ತೆಗೆದುಕೊಳ್ಳುತ್ತಿಲ್ಲ ಮತ್ತು ಆರೋಪಿಗಳನ್ನು ಅರೆಸ್ಟ್ ಮಾಡುತ್ತಿಲ್ಲ. ಇದರ ಬಗ್ಗೆ ಯಾವುದೇ ಕ್ರಮವನ್ನು ಒದಗಿಸದೆ ಮುಂದುವರಿಸುತ್ತಿದ್ದಾರೆ.